ಏ ಬಾಯ್ ಓಪನ್, ಬಾಯ್ ಓಪನ್ ಮಾಡಬೇಡಿ, ಬಾಯ್ ಓಪನ್ ಮಾಡಿ, ಬಾಯ್ ಓಪನ್ ಮಾಡಬೇಡಿ.
ಕೂತ್ಕೋ.
ಇಲ್ಲ, ನಮ್ಮ ಹತ್ರ ಅಲ್ಲ ಸರ್.
ಅಲ್ಲ, ನಾ ಹೇಳ್ತೆ ಅಲ್ಲ, ಅದು ಇದು ಮಾಡ್ಬೇಕು, ರಿಸ್ಟ್ರೈನ್ ಮಾಡ್ಬೇಕು, ರಿಸ್ಟ್ರೈನ್ ಮಾಡ್ಬೇಕು. ಮತ್ತೆ ಎರ್ರ ಬಿರಿ ಅದಕ್ಕೆ ಪೆಟ್ ಮಾಡ್ಲಿಕ್ಕಿಲ್ಲ.
ಇದು ಇದಿತ್ತಲ್ಲ ತಲೆ. ಅದಕ್ಕಿಂತ ಮುಂಚೆ ನೀವು ಬಾಯಿ ಕಟ್ಟಬೇಕು, ಪ್ಲಸ್ ಅದಕ್ಕೆ ಕೈ ಕಾಲೇನೋ ಇದು ಮಾಡಬೇಕು ಒಂದು.
ಒಂದು ನಿಮಿಷ.
ಕೈ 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 ದೂರ ಇಡಿ ಅಣ್ಣ, ಕೈ ಒಂದು ದೂರ ಇಡಿ.
ಬರಬೇಡಿ ಹೋಯ್.
ಬಂದ್ರೆ ಮತ್ತೆ ತಮ್ಮ ಕೊಡ್ತಾರೆ.
ಅಯ್ಯೋ ಅಣ್ಣ, ಸರಿ ಸಿಕ್ಕಿಲ್ಲ ಸರ್, ಬಲಿ ಇಲ್ಲ ಸರ್, ಸರಿ ಬಲಿ ಸಿಕ್ಕಿಲ್ಲ ಇದು.
ಬಾಯ ಅದು ಬಾಯ.
ಏ ಒಬ್ಬ ಮಾತಾಡಿಯ ಮಾತಾಡ ಅವನು ಹಿಡ್ಕೊಂಡು
ಒಬ್ಬ ಬಂದು ಹೋಗಿ ಮತ್ತೆ ಬರ್ತ ಬನ್ನಿ, ಮತ್ತೆ ಬಂದೆ ಅದಲ್ಲ ಪೊಲೀಸ್ ಅಂತ ಬಂದಲ್ಲ.
ಏ ಮಾತಾಡ್ಬೇಡಿಯಪ್ಪ.
ಬಾಯ್ತು.
ಏ, ಹೊಟ್ಟೆ ಲೂಸ್ ಮಾಡಿಯಾ? ಏ, ಕೂಗ್ಬೇಡಿಯಾ? ಹೊಡೆಯುವ ಅವಸ್ಥೆ ಇಲ್ಲ ಇಲ್ಲಿ. ಹೊಡೆಯುವ ಅವಸ್ಥೆ ಇಲ್ಲ ಅಲ್ಲಿ. ಸೈಲೆಂಟ್ ಆಗಿದೆ, ಹೊಡೆಯುವ ಅವಸ್ಥೆ ಇಲ್ಲ. ಹೋಗಿ.
ನಿನ್ನೆ ಒಂದು ಹನ್ನೊಂದು ಗಂಟೆ ಸುಮಾರಿಗೆ ನಮ್ಮ ಒಡೆಯರಮಠ ನಾಗೂರು ನಮ್ಮ ಉಡುಪರ ಮನೆಯಲ್ಲಿ ಮೊಸಳೆ ಬಿದ್ದಿದ್ದು ಬಿದ್ದಿದೆ ಅಂತ, ಬಾವಿಗೆ ಮೊಸಳೆ ಬಿದ್ದಿದೆ ಅಂತ ಒಂದು ಮೆಸೇಜ್ ಬಂತು ನಮ್ಮ ಇಲಾಖೆಗೆ. ತಕ್ಷಣ ಅಲ್ಲಿ ನಮ್ಮ ಆ ಆಯಾ ಘಟಕದ ಉಪವರಣಾಧಿಕಾರಿಗಳು ಅದೇ ಟೈಮಲ್ಲಿ ಬೀಟ್ ಮಾಡ್ತಾ ಇದ್ದಾರೆ ಸ್ನೇರ್ ಕೂಂಬಿಂಗು. ತಕ್ಷಣ ಅವ್ರಿಗೆ ಇಂಟಿಮೇಷನ್ ಮಾಡಿದ ತಕ್ಷಣ ಅವರು ಹೋಗಿ ನೋಡಿದಾಗ ಅದು ಬಾವಿ ಫುಲ್ ತುಂಬಿದ್ದು, ತೋಟದಲ್ಲಿ ಬಾವಿ ನೀರು ತುಂಬ ಏನು ಗ್ರೌಂಡ್ ಲೆವೆಲಿಗೆ ತನಕ ತುಂಬಿತ್ತು ನೀರು. ನಾವು ಇಮಿಡಿಯೇಟಾಗಿ ಏನು ಮಾಡಿದ್ವಿ ಅಂತಂದರೆ ಅಗ್ನಿ ಅಗ್ನಿಶಾಮಕ ದಳ ಮತ್ತು ನಮ್ಮ ಬೈಂದೂರು ತಾಲೂಕಿನ ರೆವಿನ್ಯೂ ಇಲಾಖೆ ನಮ್ಮ ತಹಶೀಲ್ದಾರ್ ಪ್ರದೀಪ್ ಸರ್ಗೆ, ನಮ್ಮ ಆಪ್ತರಾದ ತಿಮ್ಮೇಶ್ ಪಿ ಎಸ್ ಐ ಅವರಿಗೂ, ಹಾಗೆ ನಮ್ಮ ವೆಟರ್ನರಿ ಡಾಕ್ಟರ್ ಡಾಕ್ಟರ್ ನಾಗರಾಜ್ ಮರವಂತೆ ಅವರಿಗೆ ಇಮಿಡಿಯೇಟಾಗಿ ಅಲರ್ಟ್ ಮಾಡಿಬಿಟ್ಟು ನಾವು ಬರ್ತಾನೆ ನಮ್ಮ ಶ್ರೀನಿವಾಸ್ ಪೂಜಾರಿ ಸ್ಟೇಷನ್ನು ಬೈಂದೂರು ಅವ್ರನ್ನೆಲ್ಲ ಕರ್ಕೊಂಡು ಇಮಿಡಿಯೇಟಾಗಿ ಕಾರ್ಯಪ್ರವೃತ್ತರಾದ್ವಿ. ಸೊ ಆ ಟೈಮ್ ನಿನ್ನೆಯಿಂದ ತುಂಬ ನಮ್ಮ ಈ ಕರಾವಳಿ ಭಾಗದಲ್ಲಿ ಮತ್ತು ಆ ನಮ್ಮ ನಾಗೂರು ಭಾಗದಲ್ಲಿ ಸಿಕ್ಕಾಪಟ್ಟೆ ಮಳೆ ಇತ್ತು. ಏನು ಮಾಡಿದ್ವಿ ನಿನ್ನೆ ನಾವು ಬಲೆಯಲ್ಲಿ ಹಿಡಿಬೋದು ಅಂತ ಒಂದು ಪ್ಲ್ಯಾನ್ ಮಾಡಿಕೊಂಡು ಒಂದು ಸತತ ಒಂದು ಹನ್ನೆರಡು ಗಂಟೆಯಿಂದ ಸಂಜೆ ತನಕನೂ ಪ್ರಯತ್ನ ಮಾಡಿದ್ವಿ. ಅದು ಆ್ಯಕ್ಚುಲಿ ಏನಾಗಿದೆ ಅಂದರೆ ತುಂಬ ಶೈ ಅನಿಮಲ್ಲು ಪ್ಲಸ್ ಅದೇನಾದರೂ ಒಂದು ಡಿಸ್ಟರ್ಬೆನ್ಸ್ ಅಥವಾ ಏನಾದರೂ ಒಂದು ಮೂಮೆಂಟ್ಸ್ ಬಂದ ತಕ್ಷಣ ಇಮಿಡಿಯೇಟಾಗಿ ಸಿಂಕ್ ಆಗ್ತಾಯಿತ್ತು. ಆ ಬಾವಿನೂ ಹಾಗೆ ತುಂಬ ಓಲ್ಡ್ ಬಾವಿ, ಒಂದು ಫಿಫ್ಟೀನ್ ಫೀಟು ರೇಡಿಯಸ್ಸು, ಒಂದು ತರ್ಟಿ ಫೀಟ್ ಆಳ ಇತ್ತು ಅದು. ಅದಕ್ಕೆ ನಮಗೆ ಮತ್ತೆ ಬಾವಿ ಮಳೆ ಬಂದಿರೋದಂಗೆ ತುಂಬ ಕಳಕಿತ್ತು. ಅದು ಮೇಲೆ ಬಂದಿದ್ದರೆ ಮಾತ್ರ ನಮಗೆ ಆ ಇದು ಏನು ಕ್ರೊಕೊಡೈಲ್ ಕಾಣಿಸ್ತಿತ್ತು ಹೊರತುನು ಕೆಳಗಡೆ ಹೋದಾಗ ನಮಗೆ ಅದು ಕಾಣಿಸ್ತಾ ಇಲ್ಲ. ಅದಕ್ಕೆ ನಾವು ಏನು ಮಾಡಿ ಸಂಜೆ ತನಕ ಬಲೆಯಲ್ಲಿ ಮತ್ತೆ ಇದು ಮಾಡಿದಾಗ ಅದು ನಮಗೆ ಮೂಮೆಂಟ್ ಆಗ್ಲಿಕ್ಕೆ ಆಗ್ತಿಲ್ಲ ಆಗಿತ್ತು. ಸೊ ಅದು ಯಾರಾದರೂ ಮನುಷ್ಯರು ಅಥವಾ ಏನಾದರೂ ಮೂಮೆಂಟ್ಸ್ ಆದ ತಕ್ಷಣ ಒಳ ಹೋದ್ರಿಂದಾಗಿ ಇಮಿಡಿಯೇಟಾಗಿ ನಾವು ನಮ್ಮ ಕಿರಿಮಂಜೇಶ್ವರ ಗ್ರಾಮದಲ್ಲಿ ನಮ್ಮ ಇವರು ಏನು ಮನ್ ಮೆಂಬರ್ ಆಗಲಿ ಅಥವಾ ಅಲ್ಲಿ ಲೋಕಲ್ಸ್ ಒಂದು ಐಡಿಯಾ ಕೊಟ್ಟರು. ಏನಂತಂದರೆ, ಸರ್ ನಾವು ಇಮಿಡಿಯೇಟಾಗಿ ಒಂದು ಯಾವ್ದಾದ್ರು ಒಂದು ಸೋಲಾರ್ ಬೇಸ್ಡ್ ಒಂದು ಕ್ಯಾಮ್ರಾ ಸರ್ವೆಲೆನ್ಸು ಮಾಡಿದರೆ ಅದನ್ನು ಅಲ್ಲಿ ಆಪ್ರೇಟ್ ಮಾಡಿ ಅಲ್ಲಿ ಫಿಕ್ಸ್ ಮಾಡಿದರೆ ಅದು ಡೈರೆಕ್ಷನ್ಸು ಬಾವಿಗೆ ನಾವು ದೂರದಲ್ಲಿ ನಿಂತ್ಕೊಂಡು ಅದನ್ನು ಆಪ್ರೇಟ್ ಮಾಡ್ಬೋದು ಮತ್ತು ಆ ಮೊಬೈಲಿಗೆಲ್ಲ ನಮಗೆ ಅದ್ರ ಮೂಮೆಂಟ್ಸ್ ಗೊತ್ತಾಗುತ್ತೆ. ಸೊ ಅದು ಬೆಸ್ಟ್ ಐಡಿಯಾ ಅಂತ ಹೇಳಿಬಿಟ್ಟು ಅಲ್ಲಿ ರಕ್ಷಕ್ ಅಂತ ಒಂದು ಲೋಕಲ್ ಒಂದು C C T V surveillance ಒಂದು ಟೀಮ್ ಇದೆ. ಅದರಲ್ಲಿ ನಾಲ್ಕೈದು ಜನ ಹುಡುಗರು ತುಂಬ ನಮಗೆ ಕೋಆಪ್ರೇಟ್ ಮಾಡಿದ್ರು. ಇಮಿಡಿಯೇಟಾಗಿ ತಕ್ಷಣ ಒಂದು ವಿದಿನ್ ಫೈವ್ ಮಿನಿಟ್ಸಲ್ಲಿ ಬಂದುಬಿಟ್ಟು ಆ ಏನು ಪಾಯಿಂಟಿಗೆ ಆ ಬಾವಿಗೆ ನೋಡಿಕೊಂಡು ಅದನ್ನು ಕನೆಕ್ಟ್ ಮಾಡಿದ್ವಿ. ನೆಕ್ಸ್ಟ್ ನಾವು ಬಲೆ ಆಪ್ಷನ್ ಬಿಟ್ಬಿಟ್ಟು ನಮ್ಮ ಏನು ಲೆಪರ್ಡ್ ಕೇಜ್ ಇದೆ, ಅದನ್ನು ನಾವು ಅಲ್ಲಿಗೆ ಶಿಫ್ಟ್ ಮಾಡಿದ್ವಿ. ಆದರೆ ಲೆಪರ್ಡ್ ಕೇಜು ಬಾವಿ ಆವರಣ ಇತ್ತು, ಆ ಬಾವಿ ಆವರಣ ಒಡೆದು ಆ ನೀರಿನ ಏನು ಮಟ್ಟ ಇದೆ ಆ ಮಟ್ಟಕ್ಕೆ ನಮ್ಮ ಲೆಪರ್ಡ್ ಕೇಜನ್ನು ಒಂದು ಸ್ವಲ್ಪ ಸಿಂಕ್ ಮಾಡಿ ಆ ನೀರಿಗೂ ಮತ್ತು ನಮ್ಮ ಲೆಪರ್ಡ್ ಕೇಜ್ ಬೇಸಿಗೆ ನಾವು ಅದನ್ನು ಸೆಟ್ ಮಾಡಿಕೊಂಡು ಅದನ್ನು ಸಂಜೆ ಏಳು ಗಂಟೆಗೆ ಆ ಪ್ಲ್ಯಾನ್ ಮಾಡಿದ್ವಿ. ಸಂಜೆ ಏಳು ಗಂಟೆಯಿಂದ ಆ ಪ್ಲ್ಯಾನ್ ಮಾಡಿಕೊಂಡು ನಮ್ಮವರೊಂದು ಇಬ್ಬರು ಅಬ್ಸರ್ವರ್ ಇದ್ದರು ಮತ್ತು ನಮ್ಮ ಪೊಲೀಸ್ ಇಲಾಖೆ, ನಮ್ಮ veterinary department, revenue department plus local fishermens ಮತ್ತು ಅಲ್ಲಿ ಲೋಕಲ್ ಊರ ಗ್ರಾಮಸ್ಥರ ಸಹಕಾರ ತುಂಬ ಇತ್ತು ನಮಗೆ. ಆದರೆ ಅದು ಏನಾಯಿತು ಅಂತಂದರೆ ಆ ಪ್ಲ್ಯಾನು ನೈಟಿನ್ ನೈಟ್ ಸ್ಟಾರ್ಟ್ ಮಾಡಿದ್ರೆ ಬೆಳಗ್ಗೆ ತನಕನೂ ಬಂದು ಮೂವ್ ಆಗಿ ಆ ಕೇಜ್ ಹತ್ರ ಬಂದು ಜಸ್ಟ್ ಒಂದು ಹೋಗಿ ನೋಡ್ತಾ ಇದ್ದ ಹೊರತು ಒಳಗಡೆ ಎಂಟ್ರಿ ಆಗಲಿಕ್ಕೆ ಅದು ಇದು ಮಾಡ್ತಾ ಇಲ್ಲ. ಯಾಕಂದರೆ ನೈಟು ಸಿಕ್ಕಾಪಟ್ಟೆ ಮಳೆ ಇತ್ತು ನಮಗೆ. ಆ ಮಳೆ ಇರೋದ್ರಿಂದಾಗಿ ಏನೋ ಗೊತ್ತಿಲ್ಲ, ಅದು ಒಳ ಹೋಗುತ್ತೆ, ಜಸ್ಟು ಫುಲ್ ಬಾಡಿ ಒಳಗೆ ಹೋಗ್ತಿಲ್ಲ. ನಮ್ಮ ಫುಲ್ ಬಾಡಿ ಒಳಗಡೆ ಹೋದ್ರೆ ಮಾತ್ರ ನಮಗೆ ನಮ್ಮ ಏನು ಆ ಕಾರ್ಯಾಚರಣೆ ಸಕ್ಸಸ್ ಆಗ್ತಾಯಿತ್ತು. ಹಾಫ್ ಬಾಡಿ ಒಳಗಡೆ ಹೋದರೆ ನಮ್ದು ಅದು ಡೋರ್ ಕ್ಲೋಸ್ ಆದರೆ ಬಾಡಿಗೆ ಇಂಜುರಿ ಆಗಿ ಮತ್ತು ಇನ್ನೊಂದು ಅದಕ್ಕೆ ಇನ್ ಬೇರೆ ಥರ ಇನ್ಸಿಡೆಂಟ್ ಆಗ್ತಾಯಿತ್ತು ಆ ಕ್ರೊಕೊಡೈಲ್ಗೆ. ಸೊ ಬೆಳಗ್ಗೆ ತನಕ ಆ ಪ್ಲ್ಯಾನ್ ನಮಗೇನು ವರ್ಕೌಟ್ ಆಗಿಲ್ಲ. ಮತ್ತು ಬೆಳಿಗ್ಗೆ ಮತ್ತು ನಮಗೆ ಕೊಡೇರಿ ಗ್ರಾಮದ ಕೆಲವರು ನಮ್ಮ ಏನು ಅಲ್ಲಿ ಗ್ರಾಮಸ್ಥರು ಒಂದು ಐಡಿಯಾ ಕೊಟ್ಟರು, ಸರ್ ಬಲೆ ಹಾಕಿ ಏನು ಒಂದು ಸುತ್ತ ಬಲೆ ಅವ್ರದ್ದು ಏನೋ ಒಂದು ಟರ್ಮ್ ಇದೆ, ಏನು ಮಂಜಣ್ಣ ಟರ್ಮ್ ಅದು,
ಅದೇ ಬೀಡಿನ ಬಲಿ ಅಂದೇಳಿ.
ಬೀಡಿನ ಬಲೆ ಅಂತ ಮಾಡೋಣ ಸರ್, ಅದು ಪಕ್ಕ ಸಿಗುತ್ತೆ, ಹೆಂಗಾದರೂ ಮಾಡಿ ಅದನ್ನು ಜಸ್ಟ್ ಒಂದು ಒಂದು ಯಾವ್ದಾದ್ರು ಒಂದು ಬಾಲನ್ನು ಅಥವಾ ಕಾಲು ಅಥವಾ ಬಾಯಿ ಸಿಕ್ಕಿದ್ರೆ ರೊಟೇಷನ್ ಆಗಿಬಿಟ್ಟು ಬಲೆಯಲ್ಲಿ ತಗಲಾಗುತ್ತೆ ಅಂತ ಹೇಳಿ ನಮ್ಮ ಮಂಜಣ್ಣ ಮತ್ತು ಸುಧಾಕರ್ ಮತ್ತು ಅವ್ರ ರಾಜೇಶ್ ಅವರು ತುಂಬ ಜನ ಒಂದು ಹತ್ತು ಹದಿನೈದು ಜನ ಹುಡುಗರು ತುಂಬ ಪ್ಲ್ಯಾನ್ ಮಾಡಿದ್ವಿ. ಹಾಗೆ ನಮ್ಮ ಗ್ರಾಮಸ್ಥರಲ್ಲಿ ತುಂಬ ಸಹಕಾರ ಮಾಡಿದ್ರು. ಏನಾದ್ರು ಕಷ್ಟ ಕಾಮಾಗಿ ಸ್ವಲ್ಪ ದೂರ ನಿಂತ್ಕೊಂಡು ಅದನ್ನೆಲ್ಲ ಅಬ್ಸರ್ವ್ ಮಾಡ್ತಾರೆ, ಯಾರು ನಮಗೆ ಮಾಬ್ ಪ್ರಾಬ್ಲಮ್ ಇಲ್ಲ ಆಗಿತ್ತು. ಸೊ ಆ ಟೈಪ್ ಪ್ಲ್ಯಾನ್ ಮಾಡಿದಾಗ ಇಮಿಡಿಯೇಟಾಗಿ ನಮಗದು ಕ್ಯಾಪ್ಚರ್ ಆಯಿತು. ಅದನ್ನು ನಾವು ಇಮಿಡಿಯೇಟಾಗಿ ಅಲ್ಲಿ ಮೇಲೆ ಶಿಫ್ಟ್ ಮಾಡಿದ ತಕ್ಷಣ ನಮ್ಮ ಡಾಕ್ಟರ್ ನಾಗರಾಜ್ ಅವರು ಅದಕ್ಕೇನು ಏನು ಹೆಲ್ತಿ ಆಗಿದೆ ಅಂತ ರೆಸ್ಪಿರೇಷನ್ ಸಮ್ವಾಟ್ ಏನಿದೆ ಅವರ ಟರ್ಮ್ಸಲ್ಲಿ ಅದೆಲ್ಲ ನೋಡಿಕೊಂಡು ಚೆಕಪ್ ಚೆಕಪ್ ಮಾಡಿದ್ರು. ಸೊ ಅದನ್ನು ಎಲ್ಲಿ ಹೆಲ್ತಿ ಆಗಿದೆ ಸರ್, ಅದನ್ನು ಇಮಿಡಿಯೇಟ್ ನಾವು ಶಿಫ್ಟ್ ಮಾಡೋಣ ಅಂತ ಅಂದ್ಕೊಂಡಾಗ ಇಮಿಡಿಯೇ ಇಮಿಡಿಯೇಟಾಗಿ ಶಿಫ್ಟ್ ಮಾಡ್ತಾ ಇದ್ದೀವಿ. ಸೊ ಈ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ ಎಲ್ಲ ನಮ್ಮ ಫ್ರೆಂಡ್ಸ್, ಕೊಲೀಗ್ಸ್, ಹಾಗೆ ನಮ್ಮ ಇಲಾಖೆ ಸ್ಟಾಫು, ಪೊಲೀಸ್ ಇಲಾಖೆ, ರೆವೆನ್ಯೂ ಇಲಾಖೆ, ವೆಟರ್ನರಿ ಡಿಪಾರ್ಟ್ಮೆಂಟು ಮತ್ತು ನಮ್ಮ ಅಗ್ನಿಶಾಮಕ ದಳ, ಹಾಗೆ ಮೇಯ್ನಾಗಿ ನಮ್ಮ ಮೀಡಿಯಾದವರು ನಿನ್ನೆಯಿಂದ ನಮ್ಮ ಜೊತೆ ಇದನ್ನು ಎ ಟು ಝೆಡ್ ನಮ್ಮದು ಅಪ್ಡೇಟ್ಸ್ ತೊಗೊಂಡು ಎಲ್ಲದು ನಮಗೆ ಗೈಡು ಮಾಡ್ತಾ ಇದ್ದಾರೆ. ಸೊ ಅವರೆಲ್ಲರಿಗೂ ಮತ್ತು ಮೇಯ್ನಾಗಿ ನಮ್ಮ ಕೊಡೇರಿ ಮತ್ತು ಕಿರಿಮಂಜೇಶ್ವರ ಏನು ಒಡೆಯರ್ ಮಠ ನಾ ಗ್ರಾಮಸ್ಥರು ನಾಗೂರು ಎಲ್ಲರ ಸಹಕಾರದಿಂದಾಗಿ ಇದು ಒಂದು ಒಳ್ಳೆಯ ಎಕ್ಸ್ಪೀರಿಯೆನ್ಸ್ ಆಗಿದೆ. ಪ್ಲಸ್ ನನಗೂ ಒಂದು ಎಕ್ಸ್ಪೀರಿಯೆನ್ಸ್ ಆಗಿದೆ. ಇನ್ನೊಂದು ವಿಶೇಷ ಅಂತಂದರೆ ಈ ದಿನ ನಮ್ಮ ರೇಂಜರ್ಸ್ ಡೇ ಅಂತ ಒಂದು ವರ್ಲ್ಡ್ ರೇಂಜರ್ಸ್ ಡೇ ಅಂತ ಇವತ್ತು. ಸೊ ಅದೇ ದಿವಸ ನಿಮ್ಮ ಸಲ ಸಹಕಾರದಿಂದಾಗಿ, ನಮ್ಮ ಸಹಕಾರ, ನಿಮ್ಮ ಸಹಕಾರ ಮತ್ತು ಎಲ್ಲ ಡಿಪಾರ್ಟ್ಮೆಂಟ್ ಸಹಕಾರದಿಂದಾಗಿ ಒಂದು ಒಳ್ಳೆಯ ಒಂದು ರೆಸ್ಕ್ಯೂ ಆಪ್ರೇಷನ್ ಮಾಡಿದ್ದೀವಿ. ನಿಮ್ಮ ಈ ಸಹಕಾರಕ್ಕೆ ನಮ್ಮ ಇಲಾಖೆ ಕಡೆಯಿಂದ, ನಮ್ಮ ಬೈಂದೂರು ವಲಯ ಕುಂದಾಪುರ ವಿಭಾಗ ಕಡೆಯಿಂದ, ಎಲ್ಲರ ಕಡೆಯಿಂದಾಗಿ ನಾನೊಂದು ಆಭಾರಿಯಾಗಿರ್ತೇನೆ ಅಂತ ಹೇಳ್ತಾ thank you, thank you so much.